ಬಿಸಿಲಿನ ತಾಪಮಾನಕ್ಕೆ ಹೆದರಿ ಮನೆಯಲ್ಲಿಯೇ ಕುಳಿತ ಜನರು. ಹೌದು, mandya ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಬಿಸಿಲಿನ ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಕಾರಣ ಬಿಸಿಲಿನ ತಾಪಕ್ಕೆ ಹೆದರಿ ಮನೆಗಳಲ್ಲಿಯೇ ಜನರು ಉಳಿದುಕೊಳ್ಳುತ್ತಿದ್ದಾರೆ. ಸದಾಕಾಲ ಜನಜಂಗುಳಿಯಿಂದ ತುಂಬಿರುತ್ತಿದ್ದ ಕೆ ಆರ್ ಪೇಟೆ ಪಟ್ಟಣ, kikkeri, Bookanakere, Santebachhalli ಸೇರಿದ ವಿವಿಧ ಪಟ್ಟಣಗಳು ಬಿಕೋ ಎನ್ನುತ್ತಿವೆ. ಮಳೆಯಿಲ್ಲದೆ ಈಗಾಗಲೇ ಕಂಗೆಟ್ಟಿರುವ ಜನರಿಗೆ ಸುಡು ಬಿಸಿಲಿನ ಶಾಪದಂತೆ ಕಾಡುತ್ತಿರುವ ಬಿಸಿಲು ರಸ್ತೆಯಲ್ಲಿ ನಿಂತರೂ ಸಾಕು, ನಮ್ಮ ದೇಹವನ್ನು ಬೆಂಕಿ ಸುಡುತ್ತಿದೆ ಎನ್ನುವಷ್ಟು ಶಾಖ ಬರುತ್ತಿದೆ. ಜನರು ಮನೆಗಳಲ್ಲಿಯೇ ಉಳಿದಿವೆ. ಇನ್ನು ರಜೆಯಲ್ಲಿ ಆಡಿ ಕುಣಿಯಬೇಕಿದ್ದ ಮಕ್ಕಳು ಕೂಡ ಮನೆಯಲ್ಲಿಯೇ ಉಳಿಯುತ್ತಿದ್ದಾರೆ. ಬರಗಾಲದ ಬೇಸಿಗೆಯಲ್ಲೂ ಕೂಡ ಪಟ್ಟಣಕ್ಕೆ ಮಾತ್ರ ಕುಡಿಯುವ ನೀರು ಸರಬರಾಜು ಆಗುತ್ತಿರುವುದು ಸಂತಸದ ವಿಚಾರವಾಗಿದೆ. ಪುರಸಭಾ ಅಧಿಕಾರಿಗಳಿಗೆ ಜನರು ಕೃತಜ್ಞತೆ ಹೇಳಿದ್ದಾರೆ.